ಹೆಸರು ಕರಿಷ್ಮಾ ಬಿಶಾಮ್. ನಾನು ನ್ಯಾಷನಲ್ ಪ್ರೈಡ್ ಸ್ಕೂಲಲ್ಲಿ ಓದ್ತಿದ್ದೀನಿ, 6th standard. ನಾನು 3 ಇಯರ್ಸ್ ಬೇಬಿಯಿಂದ ನಾನು ಯೋಗ ಕಲಿತಿದ್ದೀನಿ. ನಮ್ಮ ಕೋಚ್ ಹೆಸರು ಮಂಜುನಾಥ್ ಸರ್. ನಾನು ಬೆಂಗಳೂರಿಗೆಲ್ಲ ಹೋಗಿದ್ದೀನಿ, ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಮೆಡಲ್ಸ್ ಗೆದ್ದಿದ್ದೀನಿ ಮತ್ತು ಸರ್ಟಿಫಿಕೇಟ್ ಬಂದಿದೆ. ಪಂಜಾಬ್ಗೂ ಹೋಗಿದ್ದೀನಿ ಮತ್ತು ಹರ್ಯಾಣಗೂ ಹೋಗಿದ್ದೀನಿ. ನನ್ನ ಮೆಡಲ್ಸು ಬಂದಿದೆ, ಪ್ರೈಸು ಬಂದಿದೆ, then certificates ಬಂದಿದೆ. ನಾನು 9 ಇಯರ್ಸಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನಾನು 3 ಇಯರ್ಸ್ ಬೇಬಿಯಿಂದ ಹೋಗ್ತಿದ್ದೀನಿ ಪ್ರಾಕ್ಟೀಸ್ಗೆ. ಮಂಜುನಾಥ್ ಸರ್ ನನಗೆ ತುಂಬ ಚೆನ್ನಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ. ನಾನು ಅಡ್ವಾನ್ಸ್ ಆಸನ ತುಂಬ ಚೆನ್ನಾಗಿ ಮಾಡ್ತೀನಿ. ಅವರಿಂದ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಅವರು ಜಾಸ್ತಿ ಟಫ್ ಆಸನಸ್ ಫಸ್ಟ್ ಫಸ್ಟ್ ಹೇಳ್ಕೊಂಡು ಕೊಡಲ್ಲ, ಬೇಸಿಕ್ ಆಸನಸ್ ಹೇಳ್ಕೊಂಡು ಕೊಡ್ತಾರೆ. ಆಮೇಲೆ ಸೂರ್ಯ ನಮಸ್ಕಾರ ಫಸ್ಟು ನಾವು ಮಾಡೋದೇ ಎಕ್ಸಸೈಸು, ಆಮೇಲೆ ಸೂರ್ಯ ನಮಸ್ಕಾರ್ಗೆ ಹೋಗ್ತೀವಿ, ಆಮೇಲೆ ಬೇಸಿಕ್ ಆಸನಸ್ಗೆ ಹೋಗ್ತೀವಿ, ಆಮೇಲೆ ನಾವು ಅಡ್ವಾನ್ಸ್ ಆಸನ ಪ್ರಾಕ್ಟೀಸ್ ಮಾಡ್ಕೊತೀವಿ. Because ನಾವು ಡೈರೆಕ್ಟಾಗಿ ವಾರ್ಮಪ್ ಮಾಡ್ದಿಲ್ಲದೆ ಅಡ್ವಾನ್ಸ್ ಆಸನಸ್ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ತುಂಬ ಬಾಡಿ ಪೇನ್ ಬರ್ಬೋದು. ಸೊ ಹೆಲ್ತಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಫಸ್ಟು ಬೇಸಿಕ್ ಆಸನಸ್ ಪ್ರಾಕ್ಟೀಸ್ ಮಾಡಾದ್ಮೇಲೆ ಅಡ್ವಾನ್ಸ್ಗೆ ಹೋಗಬೇಕು. ನಾನು ಎಲ್ಲ ಮಾಡಿದ್ದೀನಿ, ಅಂದರೆ ನಾನು ಟಫ್ ಸ್ವಲ್ಪ ಇದೆ, ಆದರೆ ಅದನ್ನು ಡಿಫಿಕಲ್ಟ್ ಆದರೂ ಪರವಾಗಿಲ್ಲ, ನಾನು ಚಾಲೆಂಜಾಗಿ ಮಾಡ್ತಿದ್ದೀನಿ. ನನ್ನ ಫೇವ್ರೆಟ್ ಆಸನ ಬಂದು ಕೈಲಾಸಾಸನ, ಶೃಗಲಾಸನ, ಗಂಡಭೇರುಂಡಾಸನ, ಚಕ್ರಬಂಧಾಸನ, ತ್ರಿವಿಕ್ರಮಾಸನ ತುಂಬ ಇದೆ. ನನಗೆಲ್ಲ ಫೇವ್ರೆಟ್ ಆಸನಸೇ. ಪರ್ಟಿಕ್ಯುಲರ್ಗಾಗಿ ನಾನು ಯಾವುದೋ ಒಂದು ಹೆಸರು ತಗೊಳಲ್ಲ. ಸೊ ನನಗೆಲ್ಲ ಫೇವ್ರೆಟ್ ಆಸನನೇ. ನಮ್ಮಮ್ಮನ ಹೆಸರು ಮೇಧಾ BS, ನಮ್ಮ ಅಪ್ಪನ ಹೆಸರು ಶ್ಯಾಮ್ BH. ಅವರು ಫಸ್ಟ್ ಟೈಮ್ ನನಗೆ ಯೋಗ ಕಲಿಯೋಕ್ಕೆ ಅಂತ ಅವರು, ನಾನು ತುಂಬ ನರ್ವಸ್ ಆಗಿದ್ದೆ ಆಗ. ಬಟ್ ಅವರು ನನಗೆ you can do it ಅಂತ ಸ್ವಲ್ಪ ಭರವಸೆ ಕೊಟ್ಟರು. ಸೊ ನಾನು ಆವಾಗ ಓಕೆ ಅಂದ್ಬಿಟ್ಟು ಫುಲ್ಲು ಎನರ್ಜಿ ಮತ್ತು ನಾನು ಎಲ್ಲ ಎನರ್ಜಿನೂ ಹಾಕಿ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ.
ಇಂಟರ್ನ್ಯಾಷನಲ್ ತುಂಬ ಅಟೆಂಡ್ ಮಾಡಿದ್ದೀರಾ ಅಂತ ಹೇಳಿದ್ದೀರಾ. ಸೊ ನೀವು ಇಂಟರ್ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡುವಾಗ ಎಲ್ಲೆಲ್ಲಿಂದ ಪಾರ್ಟಿಸಿಪೇಟ್ಸ್ ಬಂದಿದ್ರು, ಹಾಗೆ ನೀವು ಎದುರಿಸಿದಂತಹ ಚಾಲೆಂಜಸ್ಗಳು, ಹಾಗೆ ಎಲ್ಲೆಲ್ಲಿ ನೀವು ಇಂಟರ್ನ್ಯಾಷನಲ್ ಒಂದು ಚಾಲೆಂಜಸ್ನ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ನಾನು ತುಂಬ ಕಡೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ನಾನು ಜಾಸ್ತಿ ಹೋಗಿರೋದು ಬೆಂಗಳೂರು. ನಾನು ಬೆಂಗಳೂರಲ್ಲಿ ಸೌತ್ ಝೋನ್ ಅಲ್ಲಿಗೆ ಹೋಗಿದ್ದೀನಿ, ಮತ್ತು ಪಂಜಾಬ್ಗೆ ಹೋಗಿದ್ದೀನಿ, ಹರ್ಯಾಣಗೂ ಹೋಗಿದ್ದೀನಿ. ಜಾಸ್ತಿ ಇಂಟರ್ನ್ಯಾಷ್ನಲ್ಗೆ ನಾನು ಹೋಗಿರೋದು, ನ್ಯಾಷ್ನಲ್ಗೆಲ್ಲೂ ಹೋಗಿಲ್ಲ. ಸೊ ಅಲ್ಲಿ ಇಂಟರ್ನ್ಯಾಷ್ನಲಲ್ಲಿ ತುಂಬ ಕಂಟ್ರೀಸಿಂದ ಬಂದಿದ್ದಾರೆ.
Sri Lanka, then West Bengal, ತುಂಬ ತುಂಬ ಕಡೆಯಿಂದ ಬಂದಿದ್ದಾರೆ. ಸೊ ನಾನು ಅವ್ರ ಎನರ್ಜಿ ಏನಿದೆಯೋ ಅದಕ್ಕಿಂತ ನಾನು ಜಾಸ್ತಿ ಹಾಕಿ ಮಾಡಿದ್ದೀನಿ. ಸೊ ನಾನು ಇಷ್ಟು ಪ್ರೈಸ್ ಗೆದ್ದಿದ್ದೀನಿ.
ನಿಮ್ಮ ಸ್ಟಡೀಸು ಮತ್ತು ಈ ಯೋಗ ಎರಡನ್ನೂ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಾ?
ನಾನು ಅದಕ್ಕೆ ಅಂತ ಟೈಮ್ ಟೇಬಲ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ಟಡೀಸ್ಗೆ ಮಾರ್ನಿಂಗು ಸ್ಕೂಲ್ಗೆ ಹೋಗ್ತೀನಿ, then ಬರೋದೇ ನಾನು 4:20 ಆಗುತ್ತೆ. Then ನಾನು ಎಲ್ಲ ನನ್ನ ವರ್ಕ್ ನಂದು ಏನು ಮಾಡ್ಕೊತೀನಿ ಇದೆಯೋ ಅದನ್ನು ಮಾಡಿಕೊಂಡು ನಾನು ಯೋಗಕ್ಕೆ ಹೋಗ್ತೀನಿ. ಅಲ್ಲೂ ಅಷ್ಟೇ 4 ಅವರ್ಸ್ ಕಂಟಿನ್ಯೂಯಸ್ಸಾಗಿ ಪ್ರಾಕ್ಟೀಸ್ ಮಾಡ್ಕೊತೀನಿ.
ಮತ್ತು ಇತ್ತೀಚೆಗೆ ಯೋಗ ರತ್ನ ಅಂತಂದ್ಬಿಟ್ಟು ಒಂದು ಅವಾರ್ಡ್ ಟೈಟಲ್ ಬಂತು ನಿಮಗೆ. ಸೊ ಅದು ಬಂದಿರೋದ್ರಿಂದ ನಿಮ್ಗೆ ಯಾವ ರೀತಿ ಖುಷಿ ಆಗುತ್ತೆ? ಅಂದರೆ ಯೋಗದಲ್ಲಿ ಒಂದು ಟೈಟಲ್ ಬಂದಿರೋದ್ರಿಂದ?
ತುಂಬ ಖುಷಿ ಆಗುತ್ತೆ. Because ಅಪ್ಪ ಅಮ್ಮ ನಂಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಬಂದಿರೋದು ನನಗೆ. ಸೊ ಅವರು ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಷ್ಟು ಪ್ರೈಸ್ ಗೆದ್ದಿದ್ದೀನಿ.
ಮತ್ತು ಯೋಗದಿಂದ ಆರೋಗ್ಯ ಬರುತ್ತೆ ಅಂತಾರೆ, ನಿಮಗೆ ಹೇಗೆ ಆರೋಗ್ಯವರ್ಧಕ ಆಗಿದೆ ಯೋಗ ಅನ್ನೋದು?
ನಾನು ಯೋಗ ಮಾಡ್ತಾ ಮಾಡ್ತಾ ಸ್ಟ್ಯಾಮಿನ ಹೆಚ್ಚಾಗಿದೆ ಮತ್ತು ಕಾನ್ಸಂಟ್ರೇಟ್ ತುಂಬ ಬಂದಿದೆ. ಇವಾಗ ಲೆಗ್ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನಮಗೆ ಕಾನ್ಸಂಟ್ರೇಟ್ ಬೇಕು. ವಿತೌಟ್ ಕಾನ್ಸಂಟ್ರೇಟ್ ನಮಗೇನು ಮಾಡೋಕ್ಕೂ ಆಗಲ್ಲ. ಮತ್ತು ಸ್ಟಡೀಸ್ಗೂ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀವೋ ಅಷ್ಟೇ ಕಾನ್ಸಂಟ್ರೇಟ್ ಯೋಗದಲ್ಲೂ ಇರಬೇಕು. Then ನಾನು ಎಷ್ಟು ಎನರ್ಜಿಟಿಕ್ಕಾಗಿ ಮಾಡಿದ್ದೀನೋ ಅಷ್ಟು ನನಗೆ ಕಾನ್ಸಂಟ್ರೇಟ್ ಮೇಯ್ನ್ ಇರಬೇಕು. ಮತ್ತು ಫಿಟ್ನೆಸ್ ತುಂಬ ಚೆನ್ನಾಗಿರುತ್ತೆ ಬಾಡಿನಲ್ಲಿ.
ಮತ್ತು ಇಷ್ಟೊಂದೆಲ್ಲ ನೀವು ಅಚೀವ್ ಮಾಡಬೇಕು ಅಂತಂದರೆ ಒಬ್ಬ ಗುರು ತುಂಬಾ ಪರಿಣಾಮಕಾರಿಯಾಗಿದ್ದಾರೆ. ಗುರು ತುಂಬ ನಿಮ್ಮ ಮೇಲೆ ಅವರ ಒಂದು ಕೃಪೆ ಚೆನ್ನಾಗಿರಬೇಕು. ಹಾಗೆ ಗುರು ಇಲ್ಲ ಅಂತಂದರೆ ಈ ಗುರಿ ತಲುಪೋದಕ್ಕೆ ನಿಮ್ಗೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಇದಕ್ಕೆಲ್ಲ ಕಾರಣ ಆಗಿರುವಂಥ ನಿಮ್ಮ ಗುರುಗಳ ಬಗ್ಗೆ ಏನು ಹೇಳ್ತೀರಾ?
ಓಕೆ, ಅವ್ರ ಹೆಸರು ಮಂಜುನಾಥ್ ಅಂತ. ಅವ್ರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ನನ್ನ ಒಂದು ಕಾಂಪಿಟೇಷನ್ ಕರ್ಕೊಂಡು ಹೋದರು, ಅವ್ರು ಫುಡ್ ತಿಂದಿಲ್ಲ ಅಂದರು ಆ ಫುಡ್ ನಮಗೆ ಶೇರ್ ಮಾಡ್ತಾರೆ. ಅವರು ತುಂಬ ನಮಗೆ ಸಪೋರ್ಟಿವ್ ಆಗಿ ನಿಂತ್ಕೊತಾರೆ. ಅವ್ರು ನಾವೆಲ್ಲೇ ಹೋಗಲಿ ಅವರು ಹೋಗು ನಿನ್ನ ಕೈಯಲ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಅವ್ರು ಹೇಳಿಲ್ಲ, ನೀನು ಎಷ್ಟಾಗುತ್ತೋ ಅಷ್ಟು ಬಂದರೆ ಮಾಡು ಅಂತಾರೆ. ಸೊ ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ ನನಗೆ ಅನ್ಸುತ್ತೆ.